ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಭಟ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಿವೃತ್ತ ಬ್ಯಾಂಕ್ ನೌಕರ ಹಾಗೂ ಸಮಾಜ ಸೇವಕರಾದ ಎಸ್.ಎಸ್. ಕಾಮತ್ ಅವರನ್ನ ಅವರ ಸ್ವಗೃಹದಲ್ಲಿ ಗೌರವಿಸಲಾಯಿತು.
ಪತ್ರಕರ್ತರು ಪತ್ರಿಕಾ ದಿನಾಚರಣೆಯ ಅಂಗವಾಗಿ ನಿವೃತ್ತ ಬ್ಯಾಂಕ್ ನೌಕರ ಹಾಗೂ ಸಮಾಜ ಸೇವಕರಾದ ಎಸ್.ಎಸ್. ಕಾಮತ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ತಮ್ಮ ಸಮಾಜ ಸೇವೆಯ ಗುಣ ಬಾಲ್ಯದಿಂದಲೂ ಇದ್ದು, ವಿದ್ಯಾಭ್ಯಾಸದ ದಿನಗಳಲ್ಲಿ ಕಷ್ಟದ ಪರಿಸ್ಥಿತಿಯಲ್ಲಿಯೂ ತಮ್ಮ ಸ್ಪಂದನೆಯನ್ನ ಸ್ಮರಿಸಿದರು. ತಮ್ಮ ಸಹೋದರಿ ಚಂದ್ರಕಲಾ ಕಾಮತ್ ಹಾಗೂ ಪತ್ನಿ ಆಶಾ ಕಾಮತ್ ಅವರ ಸಹಕಾರದಿಂದ ನಿವೃತ್ತಿಯ ನಂತರ ದೊಡ್ಡ ಮೊತ್ತವನ್ನು ಠೇವಣಿಯಾಗಿಟ್ಟು ಅದರ ಬಡ್ಡಿಯನ್ನು ಸಮಾಜ ಸೇವೆಗಾಗಿಯೇ ಇಟ್ಟಿರುವುದನ್ನು ಸ್ಮರಿಸಿದ ಅವರು, ನೂರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದ ತೃಪ್ತಿ ಇದೆ. ಊರಿನ ಆಗುಹೋಗುಗಳ ಕುರಿತು ಕಾಳಜಿ ವಹಿಸಬೇಕಾಗಿರುವುದು ನಮ್ಮ ಕರ್ತವ್ಯವಾಗಿದ್ದು, ಪ್ರತಿಯೊಂದು ಹಂತದಲ್ಲಿಯೂ ಸಹ ಪತ್ರಕರ್ತರ ಸಹಕಾರ ಸ್ಮರಣೀಯವಾದುದು ಎಂದು ಹೇಳಿದರು.
ಆ ಒಂದು ಸಂದರ್ಭದಲ್ಲಿ ಕಷ್ಟದಿಂದ ಜೀವನವನ್ನು ಸಾಗಿಸಿದಂಥ ನಮ್ಮ ಕುಟುಂಬ, ನನಗೇನಾಗಿತ್ತಂದರೆ ಕಲಿಬೇಕು ಅಂತ ಆಸೆ ಇತ್ತು, ಆದರೆ ಕಲೀಲಿಕ್ಕೆ ಆಗುವುದಿಲ್ಲ. ಇಂಥ ಒಂದು ಸಂದರ್ಭಗಳು 1970ರ ಪೂರ್ವದಲ್ಲಿ ನಾನು ನನ್ನ ಜೀವನದ ಮಟ್ಟದಲ್ಲಿ ಹೇಳಬೇಕಿದ್ರೆ, ನಮ್ಮ ಎದುರಿಗೆ ಶಂಕರ್ ಭಟ್ರ ಅಂಗಡಿ ಅದೇ, ಅಲ್ಲಿ ಗ್ಲಾಸ್ ತೊಳಿತಿದ್ದೆ ಗ್ಲಾಸ್. ನಮ್ಮ ತಾಯಿಯವರು, ನಮ್ಮ ಅಕ್ಕ ಚಂದ್ರಕಲಾ ಕಾಮತ್ರವರು, ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಶಂಕರ್ ಭಟ್ರ ಅಂಗಡಿಯಲ್ಲಿ ಅವರಿಗೆ ಸಹಕಾರ ಮಾಡಿ ಅವರೇನಾದರೂ ಕೊಟ್ಟದ್ದಿದ್ದರೆ ನಾವು ಕಲಿಕೆಗೆ ಹೋಗುವಂಥ ಸಂದರ್ಭ. ಆದರೂ ಕೂಡ ಜೀವನದಲ್ಲಿ ಒಂದು ಬೇಸರ ಹೇಳುವಂಥದ್ದಿದೆ ಮನುಷ್ಯನಿಗೆ, ಈ ಒಂದು ಪರಿಸ್ಥಿತಿ ನನಗೆ ಬಂತಲ್ಲ ಹೇಳುವಂಥ ಪರಿಸ್ಥಿತಿ ಇದೆ. ಆಕಸ್ಮಿಕವಾಗಿ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ನಾನು ಸೇರಬೇಕಾಯಿತು. ಒಂದೇ ಇಂಟರ್ವ್ಯೂಗೆ ನಾನು ಆಯ್ಕೆ ಆಗಿಬಿಟ್ಟೆ 1970 ಮೇ 31. ಆ ಸಂದರ್ಭದಿಂದ ಹಿಡಿದು ಸಿಂಡಿಕೇಟ್ ಬ್ಯಾಂಕಿನ ಒಂದು ಸಹಕಾರದಲ್ಲಿ ನನ್ನ ಮನಸ್ಸಿನಲ್ಲಾಯಿತು, ಇದು ನಾವು ಈ ರೀತಿಯಾಗಿ ಇಟ್ಕೊಂಡು ಪ್ರಯೋಜನ ಇಲ್ಲ, ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ನಾವು ಕೊಡಬೇಕು ಶಿಕ್ಷಣ ರಂಗದಲ್ಲಿ ಪರ್ಟಿಕ್ಯುಲರ್ಲಿ. ಯಾಕಂದರೆ ನಮಗೀಗ ಏನಾಗಿತ್ತಂದರೆ ಆ ಶಿಕ್ಷಣದಲ್ಲೇ ನಾವು ಹಿಂದುಳಿದು ಹೋಗಿದ್ದು.
ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಪತ್ರಕರ್ತರನ್ನ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಘದ ಅಧ್ಯಕ್ಷ ಎಂಆರ್ ಮಾನ್ವಿ ಮಾತನಾಡಿ, ಸಂಘದ ವತಿಯಿಂದ ಪ್ರತಿ ವರ್ಷ ಪತ್ರಿಕಾ ದಿನಾಚರಣೆಯಂದು ಸಮಾಜಮುಖಿ ವ್ಯಕ್ತಿಯೋರ್ವನನ್ನ ಗೌರವಿಸುವ ಪರಿಪಾಠ ಹಾಕಿಕೊಂಡಿದ್ದೇವೆ. ಆದ್ದರಿಂದ ಸಂಘದ ಎಲ್ಲಾ ಸದಸ್ಯರು ಕೂಡ ಎಸ್.ಎಸ್. ಕಾಮತ್ ಅವರ ಸಮಾಜ ಸೇವೆಯನ್ನು ಗುರುತಿಸಿ ಸನ್ಮಾನಕ್ಕೆ ಆಯ್ಕೆ ಮಾಡಿದ್ದೇವೆ. ಸಮಾಜ ಸೇವೆಯಲ್ಲಿ ಇತರರಿಗೆ ಮಾದರಿಯಾದ ಇವರ ಬದುಕು ಎಲ್ಲರಿಗೂ ಅನುಕರಣೀಯವಾಗಿದೆ ಎಂದ ಅವರು, ಕಾಮತ್ ಅವರನ್ನ ಗೌರವಿಸುವುದು ನಮ್ಮ ಸಂಘಕ್ಕೂ ಹೆಮ್ಮೆ ಎಂದು ಹೇಳಿದರು. ಲಯನ್ಸ್ ಸದಸ್ಯ ಎಂವಿ ಹೆಗಡೆ ಮಾತನಾಡಿ, ಪತ್ರಿಕೆಯನ್ನು ಓದುವುದರಿಂದ ಜ್ಞಾನ ವೃದ್ಧಿಯಾಗುತ್ತದೆ. ಇತರೆ ಯಾವುದೇ ಮಾಧ್ಯಮ ಬಂದರೂ ಇಂದಿಗೂ ಪತ್ರಿಕೆಗಳು ತಮ್ಮತನವನ್ನು ಉಳಿಸಿಕೊಂಡಿರುವುದು ಶ್ಲಾಘನೀಯ ಎಂದರು.
ನಿಮ್ಮ ಸಾಮಾಜಿಕ ಕೊಡುಗೆಗಳಿಗೆ ಮತ್ತೊಂದು ಗರಿಯನ್ನು ಸೇರಿಸುವ ಮೂಲಕ ನೀವು ಮುರುಡೇಶ್ವರದ ಸಮಗ್ರ ಅಭಿವೃದ್ಧಿಗೆ ನಿಮ್ಮ ಬದ್ಧತೆಯನ್ನು ಪ್ರದರ್ಶಿಸುವ ಮೂಲಕ ಮುರುಡೇಶ್ವರ ನಾಗರಿಕ ಸೇವಾ ಸಮಿತಿಯನ್ನು ಸ್ಥಾಪಿಸಿದ್ದೀರಿ. ನಿಮ್ಮ ನಾಯಕತ್ವದಲ್ಲಿ ಕೈಗೊಂಡ ಹಲವಾರು ಉಪಕ್ರಮಗಳಿಗೆ ಸಮುದಾಯದ ಮೆಚ್ಚುಗೆಯು ನಿಮ್ಮ ಪ್ರಭಾವಶಾಲಿ ಕೆಲಸದ ಬಗ್ಗೆ ಹೇಳುತ್ತದೆ. ಈಗಾಗಲೇ ಸ್ಥಳೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಹಲವಾರು ಪುರಸ್ಕಾರಗಳನ್ನು ಪಡೆದಿದ್ದರೂ ನಮ್ಮ ಸಂಸ್ಥೆಗಳ ಪರವಾಗಿ ಮುರುಡೇಶ್ವರದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಗೌರವಿಸಲು ನಾವು ಅಪಾರ ಸಂತೋಷ ಪಡ್ತೇವೆ.
ಅವರ ಡಿಕ್ಷನರಿಯಲ್ಲಿ ಯಾವುದು ನೋ ಅನ್ನೋಂಥದ್ದೇ ಇಲ್ಲ, ಎಲ್ಲ ಎಸ್ ಎಸ್ ಕಾಮತ್. ಕಾಮತ್ತರು ಅಂದರೆ ಹೀಗೆ ಎಲ್ಲರೊಂದಿಗೆ ಸಹಮತ, ಎಲ್ಲರೊಂದಿಗೆ ಮಾತು ಕೂಡ ಹಿತಮಿತ.
ನಮ್ಮ ಪತ್ರಿಕಾ ಸಂಘದಲ್ಲೇ ಆರಿಸುವಂಥದ್ದು, ನಾವು ಯಾರ ಹತ್ರ ಕೇಳುವುದಿಲ್ಲ ಅಥವಾ ಪಬ್ಲಿಕ್ ವೋಟಿಂಗ್ ಇಲ್ಲ ಅಥವಾ ನಾವು ಆ ವ್ಯಕ್ತಿ ಹತ್ರ ಕೂಡ ಕೇಳುವುದಿಲ್ಲ. ನಮ್ಮ ಒಂದು ಅಸೆಸ್ಮೆಂಟ್ ಪ್ರಕಾರ ಸಮಾಜಮುಖಿಯಾಗಿ ಕೆಲಸ ಮಾಡುವವರು, ಸಮಾಜಕ್ಕೆ ಒಂದು ಮಾದರಿಯಾಗಿರುವವರನ್ನು ನಾವು ಆರಿಸಿ ಸನ್ಮಾನ ಮಾಡ್ತೇವೆ. ಹಾಗೆ ಇಷ್ಟರ ತನಕ ನಾವು ಹಲವಾರು ಜನರಿಗೆ ಸನ್ಮಾನ ಮಾಡಿದ್ದೇವೆ. ಈ ಸನ್ಮಾನ ಶಿರಾಲಿಯ ಡಾಕ್ಟರ್ ಸರಾಫ್ ಅವರ ಮನೆಯಿಂದಲೇ ಆರಂಭ ಆಗಿದೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಭವಾನಿ ಶಂಕರ್ ನಾಯ್ಕ್, ತಾಲೂಕಾ ಕಾರ್ಯದರ್ಶಿ ಶೈಲೇಶ್ ವೈದ್ಯ, ಸತೀಶ್ ಕುಮಾರ್, ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಉಪಾಧ್ಯಕ್ಷ ಮೋಹನ್ ನಾಯ್ಕ್, ತಾಲೂಕಾ ಗೌರವಾಧ್ಯಕ್ಷ ರಾಧಾಕೃಷ್ಣ, ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಬ್ಬಾರ್ ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri ನ್ಯೂಸ್, ಭಟ್ಕಳ.